ಐನಾಪುರ್ ಪಟ್ಟಣ ಪಂಚಾಯಿತಿ ಕಾಂಗ್ರೆಸ್ ತೆಕ್ಕೆಗೆ. ಅಧ್ಯಕ್ಷೆಯಾಗಿ ಸರೋಜಿನಿ ಗಾಣಗೇರ್, ಉಪಾಧ್ಯಕ್ಷೆಯಾಗಿ ರತ್ನವ್ವ ಮಾದರ್ ಆಯ್ಕೆ. ಕಾಗವಾಡ ತಾಲೂಕಿನ ಐನಾಪುರ್ ಪಟ್ಟಣ ಪಂಚಾಯತಿಗೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ನ ಸರೋಜಿನಿ ಸುರೇಶ್ ಗಾಣಗೇರ್ ಅಧ್ಯಕ್ಷೆಯಾಗಿ ಹಾಗೂ ರತ್ನವ್ವ ಸದಾಶಿವ ಮಾದರ್ ಉಪಾಧ್ಯಕ್ಷೆಯಾಗಿ ಅವಿರೋಧ ಆಯ್ಕೆಯಾಗಿದ್ದು, ಪಟ್ಟಣ ಪಂಚಾಯಿತಿಯ ಆಡಳಿತ ಕಾಂಗ್ರೆಸ್ ಪಾಲಾಗಿದೆ. ಶುಕ್ರವಾರ ದಿನಾಂಕ 23ರಂದು ಪಟ್ಟಣ ಪಂಚಾಯಿತಿಯ ಸಭಾಭವನದಲ್ಲಿ ಜರುಗಿದ ಚುನಾವಣೆ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ನ 13 ಸದಸ್ಯರು ಭಾಗವಹಿಸಿದ್ದರು. ಅದರಲ್ಲಿ ಅಧ್ಯಕ್ಷ ಸ್ಥಾನ ಹಿಂದುಳಿದ ವರ್ಗ ಮಹಿಳೆ ಅಮೀಸಲಾತಿ ಇದ್ದು, ಕಾಂಗ್ರೆಸ್ನ ಸರೋಜಿನಿ ಸುರೇಶ್ ಗಾಣಗೇರ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲಾಗಿದ್ದು, ರತ್ನವ್ವ ಸದಾಶಿವ ಮಾದರ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾ ಅಧಿಕಾರಿ ಹಾಗೂ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಅವಿರೋಧ ಆಯ್ಕೆ ಎಂದು ಘೋಷಣೆ ಮಾಡಿದರು.
ಅಧ್ಯಕ್ಷ ಚುನಾವಣೆ ಏನು ಘೋಷಣೆಯಾಗಿತ್ತು. ಇವತ್ತು ನಾವು ಚುನಾವಣೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ವಿ. ಬೆಳಗ್ಗೆ 11ರಿಂದ ಮಧ್ಯಾಹ್ನ 1 ಗಂಟೆವರೆಗೂ. ಮಧ್ಯಾಹ್ನ 2 ಗಂಟೆಗೆ ಏನು ಚುನಾವಣೆ ಪ್ರಕ್ರಿಯೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಅದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಸರೋಜಿನಿ ಸುರೇಶ್ ಗಾಣಿಗೇರವರು ಕೇವಲ ಒಂದು ನಾಮಪತ್ರವನ್ನು ಸಲ್ಲಿಸಿದರು. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ರತ್ನವ್ವ ಸದಾಶಿವ ಮಾದರ್ ಅವರು ತಮ್ಮ ಪರಿಶಿಷ್ಟ ಜಾತಿ ಮಹಿಳೆ ಮೀಸಲಾತಿ ಇರೋದ್ರಿಂದ ಅವರು ಕೂಡ ಒಂದೇ ನಾಮಪತ್ರ ಸಲ್ಲಿಸಿದ್ದಾರೆ. ಸೊ ಆ ನಾಮಪತ್ರ ಯಾರು ಹಿಂತೆಗೆದುಕೊಳ್ಳದೆ ಇರೋದ್ರಿಂದ, ನಾವು ಸಿಂಗಲ್ ನಾಮಪತ್ರ ಸಲ್ಲಿಸಿರೋದ್ರಿಂದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಸರೋಜಿನಿ ಸುರೇಶ್ ಗಾಣಿಗೇರು ಮೇಡಮ್ ಅವರನ್ನ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ರತ್ನವ್ವ ಸದಾಶಿವ ಮಾದರ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿರುವಂತ ಈ ಮೂಲಕ ಘೋಷಣೆ.
ಒಟ್ಟು 19 ಸದಸ್ಯ ಬಲದ ಐನಾಪುರ್ ಪಟ್ಟಣ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಪಕ್ಷದ 13 ಸದಸ್ಯರಿದ್ದು, ಬಿಜೆಪಿಯ 6 ಸದಸ್ಯರಿದ್ದಾರೆ. ಕಾಂಗ್ರೆಸ್ನ ಎಲ್ಲ ಸದಸ್ಯರು ಹಾಜರಿದ್ದು ತಮ್ಮ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಬೆಂಬಲ ಸೂಚಿಸಿದರು. ಬಿಜೆಪಿ ಸದಸ್ಯರು ಗೈರು ಹಾಜರಿದ್ದರು. ಈ ವೇಳೆ ಹಿರಿಯ ಕಾಂಗ್ರೆಸ್ ಸದಸ್ಯ ಅರುಣ್ ಗಾಣಗೇರ್ ಮಾತನಾಡಿ, ಬಹಳ ದಿನಗಳಿಂದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿರಲಿಲ್ಲ. ಮೊದಲಿನಿಂದಲೂ ಕಾಂಗ್ರೆಸ್ ಹಿಡಿತದಲ್ಲಿ ಇರುವ ಐನಾಪುರ್ ಪಟ್ಟಣ ಪಂಚಾಯಿತಿಯಿಂದಾಗಿ ಪಟ್ಟಣದ ಅಭಿವೃದ್ಧಿಗಾಗಿ ಸಾಕಷ್ಟು ಶ್ರಮಿಸಿದ್ದೇವೆ. ಪಟ್ಟಣದ ಜನತೆ ನಮ್ಮ ಮೇಲೆ ವಿಶ್ವಾಸವಿಟ್ಟು ಈಗ ಕೂಡ ನಮಗೆ ಅವಕಾಶ ನೀಡಿದ್ದಾರೆ. ಪಟ್ಟಣದ ಜನರ ಋಣ ತೀರಿಸಲು ಮತ್ತು ಪಟ್ಟಣದ ಅಭಿವೃದ್ಧಿಗಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ಪಟ್ಟಣದ ಅಭಿವೃದ್ಧಿಗೆ ಎಲ್ಲ ಸದಸ್ಯರು ಕೂಡಿ ಕ್ಷೇತ್ರದ ಶಾಸಕ ರಾಜು ಕಾಗೆ ಹಾಗೂ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಹಾಗೂ ಮಂತ್ರಿಗಳಾದ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಾರ್ಗದರ್ಶನದಲ್ಲಿ ಮಾದರಿ ಪಟ್ಟಣ ಮಾಡಲು ಶ್ರಮಿಸಲಾಗುವುದು ಎಂದು ಹೇಳಿದರು.
ಆಗಸ್ಟ್ 23, 2024ರ ಐನಾಪುರ ಪಟ್ಟಣ ಪಂಚಾಯಿತಿಯಲ್ಲಿ ಹಿಂದುಳಿದ ವರ್ಗ ಅ ಮಹಿಳೆ ಮತ್ತು ಉಪಾಧ್ಯಕ್ಷ ಸ್ಥಾನ SC ಮಹಿಳೆ ಈ ಇವತ್ತಿನ ದಿವಸ ಚುನಾವಣೆ ಜರುಗಿತು. ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಹಿಂದುಳಿದ ವರ್ಗದ ಮಹಿಳೆಯಾಗಿ ಸರೋಜಿನಿ ಗಾಣಿಗೇರ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ರತ್ನವ್ವ ಮಾದರ್ ಇವತ್ತಿನ ದಿವಸ ಅವಿರೋಧವಾಗಿ ಆಯ್ಕೆಯಾದರು. ಈ ಚುನಾವಣೆ ಈ ಕಳೆದ 2 ವರ್ಷದ ಹಿಂದೆ ಐನಾಪುರ ಪಟ್ಟಣದೊಳಗೆ ಚುನಾವಣೆ ನಡೆದಾಗ ನಮ್ಮ ಕಾಂಗ್ರೆಸ್ ಪಕ್ಷದ ಹೆಚ್ಚಿನ ಅಭ್ಯರ್ಥಿಗಳು ಆರಿಸಿ ಬಂದಿದ್ದರು. ಆದ್ರೆ ಕಾಲಾಂತರದಿಂದ ಈ ಚುನಾವಣೆ ನಡೆದಿದ್ದಿಲ್ಲ. 2 ವರ್ಷದ ನಂತರ ಈ ಚುನಾವಣೆ ಇವತ್ತಿನ ದಿವಸ ಜರುಗಿತು. ಕಳೆದ ಹಿಂದೆ 2 ವರ್ಷದ ಹಿಂದೆ ಐನಾಪುರ ಪಟ್ಟಣದ ಜನತೆ ಕಳೆದ 40-45 ವರ್ಷದಿಂದ ಈ ಐನಾಪುರ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಇದು ಭದ್ರಕೋಟೆ, ಈ ಭದ್ರಕೋಟೆ ಮತ್ತು ಇವತ್ತಿನ ದಿವಸ ಸಾಬೀತಾಗಿದೆ. ಮತ್ತು ನಮ್ಮ ಐನಾಪುರ ಪಟ್ಟಣದ ಆ ಜನತೆಯ ಆಶೀರ್ವಾದ ರೀತಿ ಈ ಆಶೀರ್ವಾದರಿಗೆ ನಾವು ಯಾವುದೇ ರೀತಿಯಿಂದ ಚ್ಯುತಿ ಬರಲಾರದೆ ಯಾವುದೇ ರೀತಿಯ ಅವರ ಕಾರ್ಯಗಳಿಗೆ ಭಂಗ ಬರದಂತೆ ಒಳ್ಳೆಯ ರೀತಿಯಿಂದ ಅವರ ವಿಶ್ವಾಸದಿಂದ ಆಡಳಿತ ನಡೆಸುವ ಎಲ್ಲ ಸದಸ್ಯರು ಕೂಡಿಕೊಂಡು ಮತ್ತು ಈ ಚುನಾವಣೆ 2 ವರ್ಷ ಹಿಂದೆ ನಡೆದಾಗ ನಮ್ಮ ಕಾಗವಾಡ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜಣ್ಣ ಕಾಗೆ ಅವರಾಗಲಿ, ಲಕ್ಷ್ಮಣ್ ಸವದಿ ಅವರಾಗಲಿ, ಸತೀಶಣ್ಣ ಜಾರಕಿಹೊಳಿ ಅವರಾಗಲಿ, ವೀರ್ ಕುಮಾರ್ ಪಾಟೀಲ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮತ್ತು ನಮ್ಮ ಚಿಂಗಳೆ ಸರ್ ಅಂತ ಆವತ್ತಿನ ದಿವಸ ಈ ನಮ್ಮ ಐನಾಪುರ ಪಟ್ಟಣಕ್ಕೆ ಬಂದ ನಮ್ಮ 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 ಎಲ್ಲ ಸದಸ್ಯರಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡಿದ್ರು. ಈ ಅವರ ಆಶೀರ್ವಾದದಿಂದ ಇವತ್ತೇನ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ಯಾರು. ಐನಾಪುರ ಜನತೆಗೆ ಮತ್ತೊಮ್ಮೆ ನನ್ನ ನಮಸ್ಕಾರ ಹೇಳಿ ಆ ಮಹಿಳೆಯರೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಎರಡು ಮಾತು.
ಅಧ್ಯಕ್ಷ ಸರ್ಕಾರ ಆದೇಶದಂತೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಇವತ್ತು ಐನಾಪುರಿನ ಎಲ್ಲ ಸದಸ್ಯರು ನಮ್ಮ ಒಂದು ವಾರ್ಡಿನ ಸದಸ್ಯರಾದಂತಹ ಶ್ರೀಮತಿ ಸರೋಜಿನಿ ಸುರೇಶ್ ಗಾಣಿಗೇರ್ ಅವರನ್ನ ಒಮ್ಮತದಿಂದ ಯಾವುದೇ ವಿರೋಧವಿಲ್ಲದೆ ಎಲ್ಲ ಸದಸ್ಯರು ಅವರನ್ನ ಈ ಐನಾಪುರ ಪಟ್ಟಣದ ಪ್ರಥಮ ಪ್ರಜೆಯಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ಎಲ್ಲ ಸದಸ್ಯರ ಪರವಾಗಿ ಮತ್ತು ಪಂಚಾಯತಿ ಮುಖ್ಯಾಧಿಕಾರಿಯ ಪರವಾಗಿ ಮತ್ತು ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಎಲ್ಲ ಮತ್ತು ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ಮೊದಲು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಪ್ರತ್ಯೇಕವಾಗಿ ಇದೇ ಸಂದರ್ಭದಲ್ಲಿ ಮೊದಲ ಅವಧಿಯ ಉಪಾಧ್ಯಕ್ಷರಾಗಿ ಶ್ರೀಮತಿ ರತ್ನವ್ವ ಮಾದರ್ ಇವರನ್ನು ಸಹಿತ ಎಲ್ಲ ನಮ್ಮ ಐನಾಪುರ ಪಟ್ಟಣ ಪಂಚಾಯತ್ ಎಲ್ಲ ಸದಸ್ಯರು ಸೇರಿ ಅವಿರೋಧವಾಗಿ ಈ ಪಟ್ಟಣದ ಅಭಿವೃದ್ಧಿಗಾಗಿ ಶ್ರಮಿಸಲಿಕ್ಕೆ ಅವರಿಗೆ ಒಮ್ಮತದಿಂದ ನಾವು ಅವರನ್ನ ಆಯ್ಕೆ ಮಾಡಿ ಉಪಾಧ್ಯಕ್ಷರಂತ ಆಯ್ಕೆ ಮಾಡಿಕೊಂಡಿದ್ದೀವಿ. ಅವರಿಗೂ ಸಹಿತ ನಾನು ಎಲ್ಲ ಸದಸ್ಯರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಿ, ಈ ಸಂಪೂರ್ಣ ಚುನಾವಣಾ ಪ್ರಕ್ರಿಯೆಗೆ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದಂತಹ ಶ್ರೀ ರಾಜೇಂದ್ರ ಪೊಲೀಸರವರು ಅತ್ಯಂತ ವ್ಯವಸ್ಥಿತವಾಗಿ ನಾಮಪತ್ರ ಸ್ವೀಕಾರ ಇಟ್ಕೊಂಡು, ಆ ನೋಟಿಸ್ ಇಟ್ಕೊಂಡು ಎಲ್ಲ ವ್ಯವಸ್ಥಿತವಾಗಿ ಈ ಚುನಾವಣಾ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿದ್ದಕ್ಕಾಗಿ ರಾಜೇಶ್ ಪೊಲೀಸ್ ಸಾಹೇಬರಿಗೆ ಮತ್ತು ಅವರ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ವೈಯಕ್ತಿಕವಾಗಿ ಪಟ್ಟಣ ಪಂಚಾಯತಿ ವತಿಯಿಂದ ಮತ್ತು ಮುಖ್ಯಾಧಿಕಾರಿಗಳ ಪರವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸಿ, ಮತ್ತೊಮ್ಮೆ ಎಲ್ಲರಿಗೂ ಈ ಸುದೀರ್ಘ ಈ ಅವಧಿಯನ್ನ ಅವರು ವ್ಯವಸ್ಥಿತವಾಗಿ ಅದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಕೇಳ್ಕೊಂಡು ಎರಡು ಮಾತುಗಳನ್ನು.
ಇತ್ತ ಅವಿರೋಧ ಆಯ್ಕೆಯಾಗಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಹೊರಬರುತ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಮುಂಜಾಗ್ರತಾ ಕ್ರಮವಾಗಿ ಕಾಗವಾಡ ಪಿಎಸ್ಐ ಜಿಜಿ ಬಿರಾದಾರ್ ಅವರು ಪೊಲೀಸ್ ಸಿಬ್ಬಂದಿ ನಿಯೋಜಿಸಿ ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದರು. ಇನ್ನು ಇದೇ ವೇಳೆ ನೂತನ ಅಧ್ಯಕ್ಷೆ ಸರೋಜಿನಿ ಗಾನ್ಗೇರ್ ಮತ್ತು ಉಪಾಧ್ಯಕ್ಷೆ ರತ್ನವ್ವ ಮಾದರ್ ಮಾತನಾಡಿ, ಎಲ್ಲ ಸದಸ್ಯರು ಹಾಗೂ ಹಿರಿಯರ ಮಾರ್ಗದರ್ಶನದಲ್ಲಿ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಈ ವೇಳೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಹಂತೇಶ್ ಕೌಲಾಪುರ್, ಸದಸ್ಯರಾದ ಪ್ರವೀಣ್ ಗಾನ್ಗೇರ್, ಸಂಜಯ್ ಕುಚನೂರೆ, ಸಂಜಯ್ ಬಿರಡಿ, ಕುಮಾರ್ ಜೈಕರ್, ಸುರೇಶ್ ಗಾನ್ಗೇರ್, ಸುರೇಶ್ ಅಡಿಸೇರಿ, ಗುರುರಾಜ್ ಮಡಿವಾಳರ್, ರಾಜು ಹರಳಿ, ದರ್ಯಪ್ಪ ಹರಳಿ, ವಿಜಯ್ ಹರಳಿ, ಅರವಿಂದ್ ಕಾರ್ಚಿ, ಸದಾಶಿವ ಗಾನ್ಗೇರ್, ದಾದಾ ಜಂತನ್ನವರ್, ಅಮಿತ್ ಗಾನ್ಗೇರ್, ಪ್ರಕಾಶ್ ಗಾನ್ಗೇರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.